ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸೂಪರಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಟೆಂಪಲಿಗೆ ಕರ್ಕೊಂಡು ಹೋಗ್ತೀನಿ ರೀ. ಆ ಟೆಂಪಲ್ ಯಾವುದು ಅಂದರೆ ಜಪಾಲಿ ಹನುಮಾನ್ ಟೆಂಪಲ್ ಅಂತ. ಇದು ಲೊಕೇಟ್ ಆಗಿರೋದು ತಿರುಮಲದಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಪ್ರಕೃತಿ ಮತ್ತು ಭಕ್ತಿ ಇವೆರಡರ ಸಮ್ಮಿಲನ ಇಲ್ಲಿ ಕಾಣಬಹುದು ರೀ. ಪ್ರಕೃತಿ ಭಕ್ತಿ ಎರಡು ಒಂದಾದರೆ, ನಾವು ಅದರೊಂದಿಗೆ ಒಂದಾದರೆ ಮನಸ್ಸು ಎಷ್ಟು ಹಗುರ ಆಗುತ್ತದೆ ಅಂತ ಇಲ್ಲಿಗೆ ಹೋಗಿ ಅನುಭವ ಪಡ್ಕೋಬೇಕು ಅಂತ ನನ್ನ ವಿನಂತಿ. ಯಾರ್ಯಾರು ತಿರುಮಲಕ್ಕೆ ಹೋಗ್ತೀರಾ ಅವರೆಲ್ಲ ಇಲ್ಲೂ ಹೋಗಿ ಬನ್ನಿ, ಒಂದು ಸರಿ ಪ್ರಕೃತಿ ಭಕ್ತಿ ಎರಡರ ಮಧ್ಯೆ ನಿಂತು ನೋಡಿ ಅಂತ ನನ್ನ ಕೋರಿಕೆ. ಹಾಗೆ ಈ ದೇವಸ್ಥಾನ ಹದಿನೈದನೇ ಶತಮಾನದಲ್ಲಿ ವಿಜಯ ರಾಘವ ರಾಯಲು ಅವರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು ಅಂತ ಹೇಳಲಾಗ್ತಿದೆ. ತ್ರೇತಾಯುಗದಲ್ಲಿ ಅಂಜನಾದೇವಿಯು ಹನುಮಂತನಿಗೆ ಜನ್ಮ ನೀಡಿದ್ದು ಇದೇ ಸ್ಥಳದಲ್ಲಿ ಎಂದು ಹೇಳಲಾಗುತ್ತಿದೆ. ಮಹರ್ಷಿ ಜಬಾಲಿ ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಆಂಜನೇಯ ಸ್ವಾಮಿಯು ಅವರ ತಪಸ್ಸಿಗೆ ಮೆಚ್ಚಿ ಇಲ್ಲಿ ಪ್ರತ್ಯಕ್ಷರಾದ್ದರಿಂದ ಈ ದೇವಸ್ಥಾನಕ್ಕೆ ಜಪಾಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, japali Hanuman temple, Japali Hanuman Mandir ಅಂತ ಕೂಡ ಕರೀತಾರೆ. ಹಾಗೆ ಜಪಾಲಿ ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಎಷ್ಟೊಂದು ಪಾಪಗಳು ನಾಶವಾಗುತ್ತೆ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ವಿಡಿಯೋದಲ್ಲಿ ಕಾಣ್ತಿರೋ ಪ್ರಾಣಿ ಬಿಟ್ಟರೆ ಒಂದೇ ಒಂದು ಕೋತಿ, ಅದು ಲಾಸ್ಟಿಗೆ ಕ್ಯಾಪ್ಚರ್ ಮಾಡಿದ್ದೀನಿ. ಅದು ಬಿಟ್ಟರೆ ಇಷ್ಟು ದೊಡ್ಡ ಕಾಡಿನಲ್ಲಿ, ತುಂಬ ದೊಡ್ಡ ಕಾಡಿದೆ, ಭಯ ಆಗುತ್ತೆ ಅದು. ತುಂಬ ಜನ ಹೋದರೆ ಹೋಗ್ಬೋದು, ಒಬ್ಬೊಬ್ಬರೇ ಇದ್ದರೆ ಹೋಗೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದರೆ ಈ ಕಡೆ ನೋಡಿದ್ರು ಕಾಡೇ ಕಾಣಿಸುತ್ತೆ, ಅದು ಬಿಟ್ಟರೆ ಏನೂ ಇಲ್ಲ, ಯಾರೂ ಇರಲ್ಲ. ಒಂದೆರಡು ಮೂರು ಅಂಗಡಿ ಇದೆ, ಚುರುಮುರಿ, ಮಾವಿನಕಾಯಿ, ಇನ್ನು ಸೀಬೆಹಣ್ಣು ಈ ಥರದ್ದೆಲ್ಲ ಮಾರ್ತಾ ಇರ್ತಾರೆ, ಚಾಟ್ಸ್ ಈ ಥರ ಎಲ್ಲ ಮಾರ್ತಾ ಇರ್ತಾರೆ. ಸೊ ಹೋಗ್ಬೇಕಾದ್ರೆ ಒನ್ ಟ್ವೆಂಟಿಯಾಗಿ ಹೋಗಬೇಡಿ, ಜೊತೆ ಫ್ಯಾಮಿಲಿ ಜೊತೆ ಹೋಗಿ. ಹಾಗೆ ಅಲ್ಲಿ ಕಟ್ಟೆ ಮೇಲೆಲ್ಲ ಕೂತ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕೂತ್ಕೊಳ್ಳಿ. ಆಮೇಲೆ ಹೀಗೆ ನೋಡಿ, ಇವರೊಬ್ಬರು, ನಾನು ಇಲ್ಲಿಗೆ ಎರಡನೇ ಸರಿ ಹೋಗ್ತಿರೋದನ್ನು, ಈ ನಾಲ್ಕು ವರ್ಷದಿಂದ ಹೋದಾಗಲೂ ಇವರು ಹೀಗೆ ನಿಂತಿದ್ರು, ಈಗಲೂ ಕೂಡ ಅವ್ರು ಹಾಗೆ ನಿಂತಿದ್ದಾರೆ. ನಾಲ್ಕು ವರ್ಷದಿಂದ ಇವರು ಇದೇ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಒಂದು ಕಲೆ, ಪಾಪ ಅವರು ತುಂಬ ಹೊತ್ತು ಹಂಗೆ ನಿಂತಿರ್ತಾರೆ. ಹಂಗೆ ಹೋಗೋರು ದಯವಿಟ್ಟು ಏನಾದರೂ ಸಹಾಯ ಮಾಡಿ ಅವರಿಗೆ ಅಂತ ನನ್ನ ಮನವಿ. ಹಾಗೆ ನಾವು ನಡ್ಕೊಂಡು ಹೋಗ್ತಾ ಇಲ್ಲಿ ಚುರುಮುರಿ, ಮಾವಿನಕಾಯಿ ಸೀಸನ್ ಬೇರೆ ಇತ್ತಲ್ಲ, ಚೆನ್ನಾಗಿ ಮಾವಿನಕಾಯಿ ಮಜ್ಜಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮಡಿಕೆನ ಮಜ್ಜಿಗೆ ಮಾರ್ತಿರ್ತಾರೆ, ಆ ಮಜ್ಜಿಗೆ ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಇಲ್ಲೆಲ್ಲ ಎಷ್ಟೊಂದು ಜನ ಕಲ್ ಮೇಲೆ ಕಲ್ಲು, ಕಲ್ ಮೇಲೆ ಕಲ್ಲು, ಕಲ್ ಮೇಲೆ ಕಲ್ಲು ಕಟ್ಟಿ ಮನೆ ಕಟ್ಬಿಟ್ಟಿದ್ದಾರೆ. ಇದಕ್ಕೆ ಏನಕ್ಕೆ ಅಂತ ಗೊತ್ತಾಗಲಿಲ್ಲ, ನಾವೇನು ಆ ಥರ ಕಟ್ಟಕ್ಕೆ ಹೋಗಲಿಲ್ಲ.
ತುಂಬ ಈ ಕಡೆ ನೋಡಿದ್ರು ಬರೀ ಅದೇ ಕಾಣಿಸ್ತಾ ಇತ್ತು. ಒಬ್ರು ನೋಡಿ ಒಬ್ರು ನೋಡಿ ಒಬ್ರು ನೋಡಿ ಮಾಡ್ತಾರೆ. ಇದನ್ನು ಏನಂತಾರೆ ಅಂತ ಗೊತ್ತಿಲ್ಲ. ಇದೇನೋ ಇದೊಂದು ಕಾಣಿಸ್ತಿದ್ದು ಜರಿ ಅಂತ ನೋಡಿದ್ವಿ, ಬಟ್ ಅದು ಜರಿ ಅಲ್ಲ, ಬೇರೆ ಥರದ್ದು. ನಮ್ಮ ಥರ ನಮ್ಮ ಕಡೆ ಬರೋ ಜರಿ ಅಲ್ಲ ಅದು, ಅದೇನೋ ಬೇರೆ ಥರ ಇತ್ತು. ಹಾಗೆ ನೋಡಿಕೊಂಡು ಮುಂದಕ್ಕೆ ಹತ್ತಿದ್ವಿ. ಇದು ತುಂಬ ಎತ್ತರವಾಗಿರೋ ಮರಗಳಿಂದ ಕೂಡಿರೋ ಕಾಡಾಗಿದೆ. ಇಲ್ಲಿ ಜಪಾಲಿ ಮಹರ್ಷಿಯವರು ತುಂಬ ವರ್ಷಗಳ ಕಾಲ ಕೂತು ತಪಸ್ಸು ಮಾಡಿದ್ರಂತೆ. ತಪಸ್ಸು ಮಾಡಿ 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 ಇವರು ಆ ಬೆಟ್ಟದ ಮೇಲೆ ಬಂದು ತುಂಬ ಕಾಡುಗಳ ಮಧ್ಯ ಬಂದು ಕೂತು ಜಪಾಲಿ ಮಹರ್ಷಿಗಳು ತಪಸ್ಸು ಮಾಡಿ ಆಂಜನೇಯ ಸ್ವಾಮಿ ಅವರ ತಪಸ್ಸಿಗೆ ಮೆಚ್ಚಿ ಇಲ್ಲಿ ಪ್ರತ್ಯಕ್ಷರಾಗಿದ್ದರು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಈ ಸ್ಥಳಕ್ಕೆ ಜಪಾಲಿ ಆನ್ ಹನುಮಾನ್ ಮಂದಿರ ಅಂತ ಹೆಸರಿಟ್ಟಿದ್ದಾರೆ. ದೇವಸ್ಥಾನದೊಳಗೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲ್ಲ. ತ್ರೀ ಇಯರ್ಸ್ ಬ್ಯಾಕ್ ನನ್ನ ಮೊಬೈಲ್ ಕಿತ್ಕೊಬಿಟ್ಟಿದ್ರು ನಾನು ಫೋಟೋ ಹೊಡ್ಕೊಳಕ್ಕೆ ಹೋದಾಗ. ಸೊ ಅದಕ್ಕೆ ಈ ಸರಿ ಟೆಂಪಲ್ ಒಳಗೆ ನನ್ನ ಫೋನೇ ತೆಗಿಲಿಲ್ಲ, ಆಚೆ ಪರ್ಸಲ್ಲೇ ಇಟ್ಕೊಂಡು ಬರೀ ಆಚೆದಷ್ಟೇ ವೀಡಿಯೋ ಮಾಡಿದ್ದೀನಿ. ಆಚೆನೇ ಸಖತ್ತಾಗಿರೋದು. ಎಷ್ಟು ಚೆನ್ನಾಗಿದೆ ಅಂದರೆ ಪ್ರಕೃತಿ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸಖತ್ತಾಗಿದೆ ಪ್ಲೇಸು. ಡೀಪ್ ಫಾರೆಸ್ಟ್ ಅಂತಲೇ ಹೇಳ್ಬೋದು. ಎತ್ತೆತ್ತರ ಮರಗಳು, ಎತ್ತ ನೋಡಿದ್ರು ಮರ, ಎತ್ತೆತ್ತರದ ಮರ. ಹಾಗೆ ಹುಷಾರಾಗಿರಬೇಕು, ಯಾಕೆಂದರೆ ನಾನು ಕೂಡ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಸುಸ್ತಾಯಿತು ಅಂತ ಅಲ್ಲಿ ಕಟ್ಟೆ ಇದೆಯಲ್ಲ ಅಲ್ಲಿ ಕೂತಿದ್ದೆ. ಆ ಸಮಯದಲ್ಲಿ ಮರ ತುಂಬ ಗಾಳಿ ಬೀಸ್ತಾ ಇತ್ತು. ಮರ ಒಂದು ಸಣ್ಣ ಕೊಂಬೆ ಮುರಿದು ಕೆಳಗೆ ಬಿತ್ತು. ನಾನು ಮರದ ಕೊಂಬೆ ಬಿಡು ಅಂತ ಅಂತ ನಾನು ಆ ಕಡೆ ತಿರುಗಿ ನೋಡಲಿಲ್ಲ. ಬಟ್ ಆಮೇಲೆ ಅಲ್ಲಿರೋರು ನೋಡಿ ಅದು ಹಾವು ಈ ಕಡೆ ಬನ್ನಿ ಅಂದರು. ನಾನು ಆಮೇಲೆ ತಿರುಗಿ ನೋಡಿದೆ, ಅದೊಂದು ಹಾವಾಗಿತ್ತು. ಹಾವು ತುಂಬ ಸ್ಲೋ ಆಗೇ ಹೋಯ್ತು, ಪಾಪ ಪೆಟ್ಟಾಯಿತು ಅನಿಸುತ್ತೆ, ಎತ್ತರದಿಂದ ಬಿತ್ತು ಪಾಪ ಕೆಳಗದು ಹಾವು. ತುಂಬ ಸ್ಲೋ ಆಗಿ ಹೋಗ್ತಿತ್ತು, ಅದಕ್ಕೆ ಪೆಟ್ಟಾಗಿದೆ. ಸೊ ಅದಕ್ಕೇನು ಆಗದೇ ಇದ್ದರೆ ಸಾಕು, ಆರೋಗ್ಯವಾಗಿದ್ದರೆ ಸಾಕು ಅಂತ ನಾನು ಆಂಜನೇಯನಲ್ಲಿ ಕೇಳ್ಕೊತೀನಿ. ಅದೇ ಕೂತ್ಕೋಬೇಕಾದ್ರೆ ಕಟ್ಟೆ ಮೇಲೆಲ್ಲ ಕೂತ್ಕೋಬೇಕಾದ್ರೆ ಸ್ವಲ್ಪ ಎಲ್ಲಿ ಮರ ಇರಲ್ವೋ ಆ ಕಡೆ ಕೂತ್ಕೊಳ್ಳಿ. ಮ ಹಾವುಗಳು ಮರ ಹತ್ತುತ್ತವೆ, ಕೆಲವರು ಮರ ಹತ್ತಲ್ಲ ಅಂತ ಹೇಳ್ತಾರೆ, ಬಟ್ ಮರ ಹಾವುಗಳು ಮರಗಳನ್ನ ಹತ್ತುತ್ತವೆ. ಬೇಸಿಗೆಗಾಲ ಅಲ್ಲ, ಸೆಕೆ ಆಗಿರುತ್ತೋ ಏನೋ ಗೊತ್ತಿಲ್ಲ, ಅದು ಮರದ ಮೇಲಿಂದ ಕೆಳಗೆ ಬಿತ್ತು, ಅದಕ್ಕೆ ಪೆಟ್ಟಾಯಿತು. ನನ್ನ ಮೇಲೆ ಬೀಳಲಿಲ್ಲ, ನನಗೂ ಅದಕ್ಕೂ ಜಸ್ಟ್ ಟೂ ಫೀಟ್ ಅಷ್ಟೇ ಇದ್ದಿದ್ದು ಡಿಸ್ಟೆನ್ಸು. ನನ್ನ ಮೇಲೆ ಬೀಳಲಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಿದ್ದಿದ್ರು ನನಗೇನು ಬೇಜಾರಾಗ್ತಿರ್ಲಿಲ್ಲ. ದೇವರ ಆಶೀರ್ವಾದ ಅಲ್ವಾ, ಯಾವಾಗ ಎಲ್ಲಿ ಏನು ಅಂತ ಯಾರೂ ಹೇಳೋಕ್ಕಾಗಲ್ಲ. ಸೊ ಯಾವಾಗಲೂ ರೆಡಿಯಾಗಿರಬೇಕು ಅವರ ಕರೆಗೆ ಅನ್ನೋದೇ ನನ್ನ ಉದ್ದೇಶ, ಅಂದರೆ ನನ್ನ ಥಿಂಕಿಂಗ್ ಅಷ್ಟೆ. ಆಯಿತಾ, ಇಷ್ಟ ಆಯಿತು. ಹಂಗೆ ಹೋಗ್ತಾ ಹೋಗ್ತಾ ದಟ್ಟ ಕಾಡಿನ ಮಧ್ಯೆ ಆ ಬ ಆ ಥರ ಪ್ರಾಣಿ, ಅಳಿಲ್ ಸೈಜಲ್ಲಿರೋ ದೊಡ್ಡ ಸೈಜ್ ಪ್ರಾಣಿ ಕೋತಿ ಬಿಟ್ಟರೆ ಒಂದು ಗುಬ್ಬಚ್ಚಿ ಕೂಡ ನಾನು ಅಲ್ಲಿ ನೋಡಲಿಲ್ಲ. ಹಾವು ನೋಡಿದೆ, ಒಂದು ಬರ್ಡ್ಸ್ ಕೂಡ ನಾನು ನೋಡಲಿಲ್ಲ, ಒಂದು ಬರ್ಡ್ ಸೌಂಡ್ ಕೇಳಿ ಕೂಡ ನಾನು ಕೇಳಲಿಲ್ಲ. ದೊಡ್ಡ ದೊಡ್ಡ ಕಾಡು, ದೊಡ್ಡ ದೊಡ್ಡ ಮರಗಳ ಮಧ್ಯೆ ತುಂಬ ಬರ್ಡ್ಸ್ ಇರುತ್ತೆ, ಸಖತ್ ಕ್ಯೂಟಾಗಿ ಸೌಂಡ್ ಮಾಡ್ತಿರುತ್ತೆ ಅಂತ ಗೊತ್ತು. ಬಟ್ ಅಲ್ಲೊಂದು ಬರ್ಡು ಇರಲಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ, ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬಂದ್ವಿ. ಇದು ದೇವಸ್ಥಾನ. ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಸ್ವಲ್ಪ ಹಿಂದಿಲಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, ಕನ್ನಡದಲ್ಲೆಲ್ಲ ಹಾಕಿಲ್ಲ. ಹಿಂದಿ ಮತ್ತು ಅಲ್ಲಿ ಮಾತಾಡೋದು ತೆಲುಗು ಅನಿಸುತ್ತೆ, ತೆಲುಗು ತಮಿಳು ಅಂತ ನನಗೆ ಗೊತ್ತಿಲ್ಲ ಅಷ್ಟು, ನನಗೆ ಆ ಭಾಷೆ ಬಗ್ಗೆ ಗೊತ್ತಾಗಲ್ಲ. ಅದು ಹಾಕಿದ್ದಾರೆ. ಅಲ್ಲಿ ಹೋಗ್ತಾ ಈ ಥರ ಅಂಗಡಿಗಳೆಲ್ಲ ಸಿಗುತ್ತೆ. ದೇವರಿಗೆ ವೀಳ್ಯದೆಲೆ ಅದೇನೇನೋ ಹಾರ ಕೊಡ್ತಾರೆ ಅದು, ಆಮೇಲೆ ಗಾಳಿಗೆ ಗಾಡಿಗೆ ಹಾಕೋದು ಕೀ ಚೈನು ಆ ಥರದ್ದು ಹಾಕಿರ್ತಾರೆ ನೋಡಿ. ಇದೇ ನೋಡಿ ಜಪಾಲಿ ತೀರ್ಥ ಅಂತ. ಇದನ್ನು ತಲೆ ಮೇಲೆ ಹಾಕೊಂಡ್ರೆ ಪಾಪ ನಾಶ ಆಗುತ್ತಂತೆ. ಇದು ಫಸ್ಟು ಕೆರೆ ಥರ ಇದೆ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ದೇವಸ್ಥಾನದಿಂದ ಇರಬೇಕು. ಅಲ್ಲೆಲ್ಲ ಹೋಗೋಕೆ ಬಿಡಲ್ಲ ಇವಾಗ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ ನನ್ನ ಪ್ರಕಾರ, ಅಲ್ಲೆಲ್ಲ ಹೋಗೋಕೆ ಬಿಡಲ್ಲ. ಇದೇ ಟೆಂಪಲ್ಲು ನೋಡಿ, ಟೆಂಪಲ್ ತುಂಬ ಚೆನ್ನಾಗಿದೆ, ಕಾಮಾಗಿದೆ ದೇವಸ್ಥಾನ. ನಾನು ಹೇಳದ್ನಲ್ಲ, ಭಕ್ತಿ ಪ್ರಕೃತಿ ಎರಡು ಹೊಂದಾಣೆ ಒಂದಾಗಿರೋ ದೇವಸ್ಥಾನ ಇದು. ತುಂಬ ಖುಷಿಯಾಯಿತು. ಇದೇ ಜಪಾಲಿ ತೀರ್ಥ ಅಂತ. ಅದರೊಳಗೆ ಹೋಗೋಕ್ಕೂ ಯಾರನ್ನೂ ಬಿಡ್ತಾ ಇರಲಿಲ್ಲ, ಅದರೊಳಗೂ ಹಾವಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಾವು ಹೋಗಲೂ ಇಲ್ಲ. ಹಾಗೆ ಟೆಂಪಲ್ಗೆ ಹೋಗಿ ಅಲ್ಲಿ ದೇವಸ್ಥಾನದ ಮರಕ್ಕೆ ಅಂಜನ ಬಳ್ದ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಹಣೆಗಿಟ್ಕೋತಿದ್ರು, ಅದ್ರ ಮೇಲೆ ಕಾಯಿನ ಅಂಟಿಸ್ತಿದ್ರು, ಈ ಥರ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಈ ವಿಗ್ರಹ ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಅಲ್ಲೊಂದು ಅಂಗಡೀಲಿ ಇಟ್ಟಿದ್ರು, ಆ ವಿಗ್ರಹ ನಾವು ತುಂಬ ಇಷ್ಟ ಆಯಿತು. ನೋಡಿ, ಇದೊಂದು ಕೋತಿ ಇಷ್ಟೇ ಇರೋದು. ಇದು ಯಾರು ಏನು ಹಿಡ್ಕೊಂಡ್ರು ಬಿಡಲ್ಲ, ಎಲ್ಲ ಕಿತ್ಕೊಳ್ಳುತ್ತೆ. ಇದೊಂದು ಕೋತಿ, ಅದೊಂದು ಹಾವು, ಆಮೇಲೆ ಅದೊಂದು ಅಳಿಲ್ ಥರ ಇರೋದು. ಅವು ಮೂರನ್ನೇ ನಾವು ನೋಡೋಕ್ಕಾಗಿದ್ದು ಅಲ್ಲಿ, ಇನ್ಯಾವ ಪಕ್ಷಿನೂ ಇಲ್ಲ. ಅದೊಂದು ಬೇಜಾರು. ಭಕ್ತಿಯಿಂದ ದೇವ್ರ ದರ್ಶನ ಮಾಡಿ ಅಲ್ಲಿಂದ ಹೊರಟ್ವಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you for watching, love you all.